ದಲ್ಲಿ ನಡೆಯಬೇಕಾ ನಡೆಯುತ್ತಿರುವ ಬೆಳೆ ವಿಮೆ ತಾರತಮ್ಯದ ಬಗ್ಗೆ ಹೋರಾಟಕ್ಕೆ ಸಹಕರಿಸಿದ ಎಲ್ಲ ರೈತ ಮಿತ್ರರಿಗೂ ಶುಭಾಶಯಗಳನ್ನು ತಿಳಿಸ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರುವಂಥ ರೈತರು ಏನಕ್ಕೆ ಈ ಬೇಡಿಕೆ ಇಟ್ಕೊಂಡಿದ್ದಾರೆ ಅಂದರೆ, ನಮ್ಮ ಪಕ್ಕದ ಕರಿಮನೆ ಗ್ರಾಮ ಪಂಚಾಯಿತಿಯಲ್ಲಿ ಒಂದು ಎಕರೆಗೆ ಒಂದು ಮೂವತ್ತಾರು ಸಾವಿರ ರೂಪಾಯಿ ಸಹ ಬೆಳೆ ವಿಮೆ ಬೆಳೆ ವಿಮೆ ಬಂದಿರುತ್ತದೆ. ಆದರೆ ನಮ್ಮ ನಗರ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿರುವಂಥ ನಗರದಲ್ಲಿ ಒಂದು ಗುಂಟೆಗೆ ಇನ್ನೂರ ನಲವತ್ತೈದು ರೂಪಾಯಿ ಆ ಥರ ಪರಿಹಾರ ಬಂದಿರುತ್ತದೆ. ಆದರೆ ಅಕ್ಕಪಕ್ಕ ಎರಡು ಕಡೆ ಒಂದೇ ಥರ ಮಳೆ ಆಗಿದೆ, ಎಲ್ಲರ ಗಮನಕ್ಕೂ ಇರೋದೆ. ಆದರೆ ನಮ್ಮ ಮಳೆ ಮಾಪನ ಇದೆಯಲ್ಲ, ಅದನ್ನೇನು ಮಾಡಿದ್ದಾರೆ ಅಂದರೆ, ಈಗ ನಮಗೆ ನಗರ ಮಳೆನ ಹೊಸನಗರ ಪಕ್ಕದ ಜೇನಿ ಗ್ರಾಮ ಪಂಚಾಯತಿ, ಆ ಗ್ರಾಮ ಪಂಚಾಯತಿಯ ಮಳೆ ಮಾಪನವನ್ನು ನಮಗೆ ಈ ನಗರ ಮಳೆ ಪರಿಹಾರ ಮೊತ್ತಕ್ಕೆ ಸೇರಿಸಿದ್ದಾರೆ. ಆದ್ದರಿಂದ ಏನಾಗ್ಬಿಟ್ಟಿದೆ ಅಂದರೆ, ಅಲ್ಲಿ ಜೇನಿಗೆ ನಮಗೂ ನಲವತ್ತು ಕಿಲೋಮೀಟರ್ ಡಿಸ್ಟೆನ್ಸ್ ಆಗಿದೆ. ಈ ತಾರತಮ್ಯ ಮಾಡಿರೋದು ಯಾರು? ಈ ಅಧಿಕಾರಿ ಯಾರು? ಈ ಬೆಳೆ ವಿಮೆ ಪರಿಹಾರ ಕೊಡುವಂಥ ವಿಮಾ ಕಂಪ್ನಿ ಯಾವುದು? ಈ ವಿರುದ್ಧ ಮಾತ್ರ ನಾವು ಹೋರಾಟ, ಬೇರೆ ಯಾವುದೇ ವಿಷಯ ಅಲ್ಲ. ನಮಗೆ ಬರ್ಬೇಕಾಗಿದ್ದು ಬರಬೇಕು, ಅದನ್ನು ತಾರತಮ್ಯ ಮಾಡಿಬಿಟ್ಟು ನಮಗೆ ಕೊಟ್ಟವ್ರು ಯಾರು? ಇದು ನಮಗೆ ಅನ್ಯಾಯ ಆಗಿದೆ. ಇಲ್ಲಿ ಅತಿ ಹೆಚ್ಚು ಮಳೆಯಾಗಿ ಫಸ್ಟೇ ನಮಗೆ ಅಡಿಕೆ ಫಸಲು ಇಲ್ಲ, ಎಲೆ ಚುಕ್ಕಿ ರೋಗ, ಇನ್ನೂ ಅನೇಕ ಕೊಳೆ ರೋಗದಿಂದ ಅಡಿಕೆ ಇಲ್ಲಿ ಬೆಳೆಯೋದೇ ಕಷ್ಟ. ಇದನ್ನೇ ನಂಬಿಕೊಂಡು ಇಲ್ಲಿ ರೈತರು ಇರೋದು. ಅದು ಬಿಟ್ಟು ಒಂಚೂರು ಊಟ ಊಟ ಸ್ವಲ್ಪ ಏನಾದ್ರು ಊಟ ಗೀಟ ಮಾಡೋಕೆ ಸ್ವಲ್ಪ ಭತ್ತ ಬೆಳೀತಾರೆ ಬಿಟ್ಟರೆ ಅದು ಆರ್ಥಿಕ ಸ್ಥಿತಿ ಸರಿ ಮಾಡ್ಕೊಳಲ್ಲ. ಅದೇ ರೀತಿ ಈ ಅಡಿಕೆನ ನಂಬಿಕೊಂಡು ಶಾಲೆಗೆ ಮತ್ತು ಮಕ್ಕಳು ವಿದ್ಯಾಭ್ಯಾಸ, ಮನೆ ಜೀವನ ನಡ್ಸೋಕ್ಕೆ ಎಲ್ಲರೂ ರೈತರು ಅದರಿಂದ ನಂಬ್ಕೊಂಡು ಮಾಡಿರ್ತಾರೆ. ಆದರೆ ಈ ಸತಿ ಅತಿ ಹೆಚ್ಚು ಮಳೆ ಆಗಿದೆ. ಯಾರು ಕೇಳಿದ್ರು ಗೊತ್ತಾಗತ್ತೆ, ಮೂರ್ನಾಲ್ಕು ಸತಿ ನಮ್ಮ ನಗರ ಡ್ಯಾಮ್ ತುಂಬಿದೆ, ಲಿಂಗನಮಕ್ಕಿ ತುಂಬಿದೆ. ಯಾರು ಕೇಳಿದ್ರು ಸರ್ಕಾರ ಕರ್ನಾಟಕದಲ್ಲಿ ಕೇಳ್ತಾರೆ ನಗರ ಹೋಬಳಿಲಿ ಅತಿ ಹೆಚ್ಚು ಮಳೆ ಆಗಿದೆ ಅಂತ. ಆದರೆ ನಮ್ ಗಮನಕ್ಕೆ ಗಮನಕ್ಕೆ ಬರುತ್ತೆ ಅಧಿಕಾರಿಗಳು ಈ ಥರ ಮಾಡಿದಾರಲ್ಲ, ಇದನ್ನ ಮಾಡ್ತಾರೆ ಯಾರು? ಈ ಈ ಈ ವಿಷಯನ ಯಾರ ಹತ್ರ ಕೇಳೋದು, ಯಾರು ಪ್ರಶ್ನೆ ಮಾಡೋದು? ಇದಕ್ಕೆ ನಮಗೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರು? ಇದು ಯಾರು ಕೇಳಿದ್ರು ನಮಗೆ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ. ಇದನ್ನ ಯಾರ ಹತ್ರ ಕೇಳ್ಬೇಕು ಅನ್ನೋದೇ ಸಮಸ್ಯೆ ಆಗ್ಬಿಡುತ್ತದೆ. ರೈತರಪ್ಪ, ರೈತರಿಗೆ ಓದು ಬರೋ ಏನು ಬರಲ್ಲ. ನಮ್ಗೇನು ನಗರ ಹೋಬಳಿಯಲ್ಲಿ ರೈತರಿಗೇನು ಅಂದ್ರೆ ಅತಿ ಹೆಚ್ಚು ಮಳೆ ಬರೋದ್ರಿಂದ ಅತಿ ಹೆಚ್ಚು ಮಳೆ ಬರುತ್ತೆ, ಅದು ಎಲ್ಲರಿಗೂ ಗೊತ್ತಿರುವಂಥದ್ದು. ಆದ್ರಿಂದ ಏನೇನು ಮಾಡ್ತಾರೆ, ಬೆಳೆನ ಬೆಳೆನ ಸಾಲ ಮಾಡಿ ಕಟ್ತಾರೆ, ಸಾಲನ ವಾಪಸ್ ಕಟ್ತಾರೆ. ಆದ್ರೆ ಮಾಡಿರೋಂಥ ಕೃಷಿನೇ ಲಾಭ ಬರ್ದಿದ್ರೆ ಜೀವನ ಮಾಡ್ಸೋದು ಭಾರಿ ಕಷ್ಟ ಆಗತ್ತೆ. ಅದಕ್ಕೋಸ್ಕರ ಏನ್ ಮಾಡ್ತಾರೆ, ಈಗ ಏನಪ್ಪ ಈ ಸತಿ ಅತಿ ಹೆಚ್ಚು ಮಳೆ ಆಗಿದ್ರಿಂದ ನಮಗೆ ಏನಾದ್ರು ಒಂಚೂರು ಅಡಿಕೆ ಪಡಿಕೆ ಏನಾದ್ರು ಉಳಿಯಬೇಕು, ಅಥವಾ ಉಳಿಲ್ದಿದ್ರೆ ಮುಂದಿನ ಜೀವನಕ್ಕೆ ಔಷಧಿ ಹೊಡೆದವ್ರದ್ದು ಅಥವಾ ಏನಾದ್ರು ಅದು ಮೇಂಟೆನೆನ್ಸ್ ಇಂದ ಖರ್ಚು ಆಗ್ಬೇಕು. ಆ ಖರ್ಚನ್ನ ಹೆಂಗ್ ಮಾಡೋದು ಅಂದಾಗ ಈ ಬೆಳೆ ವಿಮೆ ಅಂತ ಒಂದು ಬಂದಿದೆ.
ಇದು ಈ ಬೆಳೆ ವಿಮೆನ ಕಟ್ಟರೆ ಒಂದಷ್ಟು ರೈತರಿಗೆ ಅದರಿಂದ ಬರೋ ಅಂಥ ಪರಿಹಾರ ಬಂದರೆ ಒಂದಷ್ಟು ಜೀವನ ಮಾಡೋಕ್ಕೆ ಸಹಕಾರ ಆಗತ್ತೆ. ಆದ್ರಿಂದ ಈ ಬೆಳೆ ವಿಮೆನ ನಂಬ್ಕೊಂಡು ಎಲ್ಲ ರೈತರು, ಅದು ಎಸ್ಪೆಷಲಿ ನಮ್ಮ ನಗರ ಹೋಬಳಿಲಿ ಏನಂದ್ರೆ ಒಂದಷ್ಟು ಮಳೆ ಆಗತ್ತೆ. ಹುಟ್ಟಲಿಂದ ನೀವು ಯಾರ ಮನೇಲಿ ಕೇಳಿದ್ರು ತಂದೆ ತಾಯಿಗಳು ಹೇಳ್ತಾರೆ, ಏ ಅಣ್ಣ ನಗರ ಅಂದ್ರೆ ಅತಿ ಹೆಚ್ಚು ಮಳೆ ಅಂತ. ಯಾಕಂದ್ರೆ ಇಲ್ಲಿ ಅಕ್ಕಪಕ್ಕ ಮೂರು ಡ್ಯಾಮ್ ಕಟ್ಟಿದ್ದಾರೆ, ನಾಲ್ಕು ಡ್ಯಾಮ್ ಕಟ್ಟಿದ್ದಾರೆ. ನಾವೆಲ್ಲ ಅವಾಗ ಚಿಕ್ಕಕ್ಕಿದ್ದಾಗ ತುಂಬ ಮಳೆ ಬರ್ತಾಯಿತ್ತು, ಈಗ ಅದಕ್ಕಿಂತ ಜಾಸ್ತಿ ಮಳೆ ಬರುತ್ತೆ. ಈ ಥರ ಎಲ್ಲ ಮಳೆ ಹೆಂಗಪ್ಪ ಇಲ್ಲಿ ಜೀವನ ಮಾಡೋದು, ಇಲ್ಲಿ ಇದ್ದಿದ್ದೇ ತಪ್ಪಾಗ್ಬಿಟ್ಟಿದೆ, ಕೃಷಿ ಮಾಡೋದೇ ತುಂಬ ಹೈರಾಣ ಸ್ಥಿತಿ ಬಂದ್ಬಿಟ್ಟಿದೆ. ಆದರೆ ಈ ವ್ಯವಸ್ಥೆಯಲ್ಲಿ ನಾವು ಏನೋ ಒಂದು ಮತ್ತೆ ಊರು ಬಿಟ್ಟು ಹೋಗಂಗೂ ಇಲ್ಲ, ಮುಂದೆ ಹೋಗೋಕ್ಕೂ ಆಗಲ್ಲ, ಬಿಡೋಕ್ಕೂ ಆಗಲ್ಲ. ಮತ್ತು ಇಲ್ಲಿ ಏನಾದ್ರು ಒಂದು ವ್ಯವಸ್ಥೆ ಮಾಡಿ ಜೀವನ ಮಾಡೋಕೆ ಹೆಂಗೆ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಇದೇ ಕೃಷಿನೇ ನಂಬ್ಕೊಂಡಿರೋ ಅಂಥವ್ರು ಎಲ್ಲ ಜೀವನ ಮಾಡೋದು. ಈಗ ಚೂರು ಏನೋ ಅಡಿಕೆ ಬೆಳೆದ್ಬಿಟ್ಟು ಅದರಲ್ಲಿ ಏನಾದ್ರು ಒಂಚೂರು ಸ್ವಲ್ಪ ಆದಾಯ ಬಂದರೆ ಜೀವನ ಮಾಡೋಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ನಮಗೆ ಆ ಅಡಿಕೆ ನಂಬ್ಕೊಂಡಿದ್ವಿ. ಆ ಅಡಿಕೆಯಲ್ಲಿ ಬರೋಂಥದ್ದು ಮಳೆ ಜಾಸ್ತಿ ಆಗಿ ಕೊಳೆನೂ ಬಂತು, ಚುಕ್ಕಿ ರೋಗನೂ ಬಂತು, ಜೀವನನೇ ಕಷ್ಟ ಆಗ್ಬಿಡ್ತು, ಬೀದಿ ಬಂದ್ಬಿಟ್ಟಿದೆ. ರೈತರು ಸ್ವಾಭಿಮಾನದ ಬದುಕು, ಸ್ವಾಭಿಮಾನದ ಬದುಕನ್ನ ನಗರ ಹೋಬಳಿ ರೈತರು ಮಾಡೋರು. ಯಾಕಂದ್ರೆ ಇವರು ಮುಗ್ಧರು. ಏ ನೋಡಿ ಯಾಕೆ ಮುಗ್ಧರು ಅಂದ್ರೆ ನಾಲ್ಕು ಸತಿ ಡ್ಯಾಮ್ ಕಟ್ಟಿದ್ದಾರೆ, ಯಾರು ಒಂದು ಕ್ವಶನ್ ಮಾಡಿಲ್ಲ. ಓ ಇಲ್ಲಿ ಮಳೆ ಬರುತ್ತೆ ಅದಕ್ಕೋಸ್ಕರ ಡ್ಯಾಮ್ ಕಟ್ಟಿದ್ದಾರೆ, ನಾವು ಜೀವನ ಮಾಡಿರೋಂಥ ಜಮೀನೆಲ್ಲ ಬಿಟ್ಟು ಯಾವ್ದ್ಯಾವ್ದೋ ಊರಿಗೆ ಹೋಗಿ ಬದುಕ್ತಾ ಇದ್ದಾರೆ. ಆದ್ರೆ ನಮ್ಮ ಏರಿಯಾದಲ್ಲಿ ಇರೋಂಥ ಚೂರು ಪಾರು ಏನೋ ಅಕ್ಕಪಕ್ಕ ಉಳಿದಿತ್ತೋ ಆ ಜಮೀನಲ್ಲೇ ಅವಾಗಲೇ ಚೂರು ಏನೋ ಮಾಡೋಣ ಮಾಡೋಣ ಅಂತೇಳಿ ಅಲ್ಲೇ ಅಕ್ಕಪಕ್ಕ ತೋಟನ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ರು. ಅದಕ್ಕೂ ನಮಗೆ ದುರದೃಷ್ಟ ಏನಾಗ್ಬಿಡ್ತು ಅಂದ್ರೆ ಪ್ರಕೃತಿ ಸಪೋರ್ಟ್ ಇದೆಯೋ ಅಥವಾ ನಮ್ಮ ದುರದೃಷ್ಟವೋ ಗೊತ್ತಿಲ್ಲ, ನಮಗೆ ಎಲೆ ಚುಕ್ಕಿ ರೋಗ ಜಾಸ್ತಿ ಆಯಿತು. ಅದ್ರ ಜೊತೆಗೆ ಬರ್ತಾ ಬರ್ತಾ ಈ ಒಂದು ಮೂರ್ನಾಲ್ಕು ವರ್ಷದಿಂದ ಅತಿ ಹೆಚ್ಚು ಮಳೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಈ ಮಳೆ ಬಂದು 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 ನಮ್ಗೆ ಏನಾಗ್ಬಿಟ್ಟಿದೆ ಅಂದ್ರೆ ಇಲ್ಲಿ ಜನನೂ ಮುಡ್ಡ ಅಂದ್ರೆ ಮುಗ್ಧತೆ ಜಾಸ್ತಿ ಆಗಿ ಆಗಿ ಇದು ನಮ್ಗೆ ಏನೇನೇ ಬೇಡಪ್ಪ, ಊರು ಬಿಟ್ಟು ಹೋಗ್ಬಿಡೋಣ, ಇಲ್ಲಿ ಯಾಕೆ ಜೀವನ ಮಾಡೋದು ಅಂತ ಹೇಳ್ಕೊಂಡು ಇದ್ರು. ಅದ್ರ ಜೊತೆಗೆ ಈ ಚೂರು ಏನೋ ಒಂದು ಆದಾಯ ಮಾಡ್ಕೊಂಡು ಈ ಜೀವನ ಮಾಡೋಣ ಅಂತ ಏನಾರು ಇದ್ರು, ಅದಕ್ಕೂ ನಮ್ಗೆ ರೋಗ ಬಂದು ಕೈ ಕೊಟ್ಟಿದೆ. ಈ ಸತಿ ಬರೋಂಥ ಫಸಲು ನೂರು ನೂರು ಒಂದು ಎಕರೆಗೆ ಒಂದು ಐದಾರು ಕ್ವಿಂಟಲ್ ಬರ್ತಾ ಇತ್ತು, ಆದ್ರೆ ಈ ಸತಿ ಹತ್ತಿಪ್ಪತ್ತು ಕೆ ಜಿ ಆಗೋದು ಡೌಟ್ ಇದೆ. ಆದ್ರೆ ಜೀವನ ಮಾಡೋದು ಹೆಂಗೆ? ಎಲ್ಲ ರೈತರು ಅದೇ ಪ್ರಶ್ನೆ, ಏನಣ್ಣ ನಾವು ಸ್ವಾಭಿಮಾನದಿಂದ ಬದುಕಿದ್ದೀವಿ, ನಾವು ಮೋಸ ಮಾಡಿಲ್ಲ, ಯಾರಿಗೂ ಅನ್ಯಾಯ ಮಾಡಿಲ್ಲ, ನಾವು ಏನು ಮಾಡೋದು, ಜೀವನ ಮಾಡೋದು ಯಾವ ಥರ? ಮುಂದೆ ನಾವು ಇಲ್ಲಿ ನಗರ ಅಂದ್ರೆ ನಗರ ಅಂತ ಅಲ್ಲ, ಎಲ್ಲರ ಜೀವನನೂ ಒಂದು ಸ್ವಲ್ಪ ಅಧೋಗತಿಗೆ ಹೋಗ್ಬಿಡುತ್ತೆ. ಅದನ್ನ ಸರಿಪಡಿಸೋದು ಹೆಂಗೆ, ಅದ್ರ ಬಗ್ಗೆ ಎಲ್ಲರಿಗೂ ಕ್ವಶನ್ ಆಗ್ಬಿಟ್ಟಿದೆ, ಮುಕ್ತ ಆ ಥರ ಆಗ್ಬಿಟ್ಟಿದೆ. ಅದಕ್ಕೋಸ್ಕರ ಈ ಬೆಳೆ ಮೇಲಾರು ಒಂಚೂರು ಬರತ್ತೆ ಏನೋ ಅಂತ ಅಂದ್ಕೊಂಡು ಅದನ್ನು ಕಾಯ್ತಾ ಇದ್ವಿ. ಆದರೆ ಆ ಬೆಳೆ ವಿಮೆ ಬರೋ ಪರಿಹಾರದಲ್ಲೂ ನಮ್ಮ ನಗರಕ್ಕೆ ಅದಕ್ಕೂ ಒಂದು ಸ್ವಲ್ಪ ಏನೋ ಏನಾಗ್ಬಿಟ್ಟಿದೆ ಗೊತ್ತಿಲ್ಲ, ಗ್ರಹಣ ಬಂದಂಗೆ ಆಗ್ಬಿಟ್ಟಿದೆ. ಅದು ಬಂದಿಲ್ಲ ನಮಗೆ ಬರೋಕಂತ ನಗರ ಗ್ರಾಮ ಪಂಚಾಯತಿಗೆ. ಹಂಗೆ ಅಕ್ಕಪಕ್ಕದ ಮತ್ತಿಮನೆ, ಸಂಪೆಗಟ್ಟೆ, ನಿಟ್ಟೂರು ಈ ಭಾಗದಲ್ಲೂ ಬರಲಿಲ್ಲ, ಅಂಡ್ಗದಲ್ಲೂ ಬರಲಿಲ್ಲ. ಕರಿಮನೆಯಲ್ಲಿ ಒಂಚೂರು ಏನೋ ಬಂದಿದೆ, ಆದರೆ ಅವ್ರಿಗೆ ಇನ್ನೂ ಜಾಸ್ತಿ ಬರಬೇಕಿತ್ತು, ಮಾಸ್ತಿಗಟ್ಟೆಗೆ ಇನ್ನೂ ಬರಬೇಕಿತ್ತು. ಯಾಕಂದ್ರೆ ಎಲ್ಲ ಡ್ಯಾಮ್ಗಳು ಇಲ್ಲೇ ಕಟ್ಟಿರೋದು, ಇಲ್ಲೇ ಮಳೆ ಬಿದ್ದಿರೋದು, ಮೂರ್ನಾಲ್ಕು ಸತಿ ತುಂಬಿದೆ. ಯಾರು ಕೇಳಿದ್ರು ಹೇಳ್ತಾರೆ, ಯಾವ ಅಧಿಕಾರಿಗಳು ಕೇಳ್ತಾರೆ, ಎಲ್ಲ ಆಫೀಸಲ್ಲೂ ಇದೆ ಮಳೆ ಎಷ್ಟು ಬಿದ್ದಿದೆ ಅಂತ. ಆದ್ರೆ ಇದು ತಾರತಮ್ಯ ಮಾಡ್ಬಿಟ್ಟಿದ್ದಾರೆ. ನಮ್ಮ ನಗರಕ್ಕೆ ಬರುವಂಥದ್ದು ಫಸಲ್ ಬಿಮಾ ಅಮೌಂಟಿನ ಮೊತ್ತದಲ್ಲಿ ಭಾರಿ ಕಮ್ಮಿ ಅಂದ್ರೆ ಕಟ್ಟಿದ ಅಮೌಂಟು ಬರೋದು ಡೌಟ್ ಆಗ್ಬಿಟ್ಟಿದೆ. ಈ ಥರ ಎಲ್ಲ ಮಾಡಿಬಿಟ್ರೆ ನಮ್ಮ ಜೀವನ ಮಾಡೋದು ಹೇಗೆ? ಇದ್ರ ಬಗ್ಗೆ ನಾವು ಉಗ್ರ ಹೋರಾಟವನ್ನ ಮಾಡೋಣ ಅಂತೇಳಿ ರೈತ ಮಿತ್ರರನ್ನ ಎಲ್ಲರನ್ನೂ ಕೇಳ್ಕೊಂಡಿದ್ವಿ. ಆದರೆ ಅವರೆಲ್ಲರೂ ಒಪ್ಕೊಂಡು ಅವರೆಲ್ಲರೂ ಒಂದೇ ಹೇಳಿದ್ರು, ನಾವು ನಗರ ಗ್ರಾಮ ಪಂಚಾಯತಿ ಫಸ್ಟ್ ಹೋಗ್ಬಿಟ್ಟು ಒಂದು ಲೆಟ್ರ್ ಕೊಡೋಣ, ನಾಡ್ ಕಚೇರಿ ಕೊಡೋಣ, ಪೊಲೀಸ್ನವ್ರ ಜೊತೆಗೆ ವಿಷಯ ತಲುಪಿಸೋಣ, ಆಮೇಲೆ ಒಂದು ದಿನ ಟೈಮ್ ತಗೊಳೋಣ, ಟೈಮ್ ತಗೊಂಡು ಮತ್ತೆ ಮಾಡೋಣ ಅಂತ ಅಂದ್ವಿ. ಅದಕ್ಕೋಸ್ಕರ ಪೂರ್ವಭಾವಿಗೆ ಎಲ್ಲ ಒಂದು ಹಿಂದಿನ ದಿನದಿಂದ ನಿನ್ನೆಯಿಂದ ಮೊನ್ನೆಯಿಂದ ಎಲ್ಲ ಪೂರ್ವಭಾವಿ ಸಭೆ ಮಾಡಿ ಇವತ್ತು ರೈತರೆಲ್ಲ ಒಟ್ಟಾಗಿದ್ದೀವಿ. ತುಂಬ ಖುಷಿ ಆಯಿತು. ಏನಂದರೆ ಇಂಥ ಮಳೆ ಮೋಡ ಆಗಿದೆ, ಆಮೇಲೆ ಅಡಿಕೆ ಕೊಯ್ಲು, ಗದ್ದೆ ಕೊಯ್ಲು, ಇಂಥದ್ದೆಲ್ಲ ಎಲ್ಲರಿಗೂ ಸಮಸ್ಯೆ. ಈ ಸಮಸ್ಯೆಯಲ್ಲೂ ಜನ ಬಂದಿದ್ರಲ್ಲ, ಇದು ಎಷ್ಟು ಕಷ್ಟ ಇದೆ ಜೀವನ ಮಾಡೋದಂತ ಇಲ್ಲಿ ಬಂದಿರುವಂಥ ಮ ಎಲ್ಲ ರೈತರಿಗೂ ಗೊತ್ತಿದೆ. ಅದಕ್ಕೋಸ್ಕರ ಬಂದಿದ್ದಾರೆ. ಅವ್ರ ಮುಖ ನೋಡಿ ಯಾರು ಖುಷಿಯಿಂದ ಬಂದಿದ್ದಲ್ಲ ಇಲ್ಲಿ, ಅಥವಾ ಏನೋ ಲಕ್ಷ ಬರುತ್ತೆ, ಕೋಟಿ ಬರುತ್ತೆ, ಇದರಿಂದ ಏನೋ ನಾವು ಜೀವನ ಮಾಡ್ತೀವಿ ಅಂತಾರೆ. ನಮ್ಮ ದುಡ್ಡು ನಮಗೆ ಬರೋಕೇನು? ಇದನ್ನ ಮಾಡಿದಾರೆ ಯಾರು? ತಪ್ಪು ಮಾಡಿದಾರೆ ಯಾರು? ನಾವೇನೋ ಮಾಡಿದ್ದೀವಾ? ನಾವು ಕಟ್ಟಿದ್ದೀವಿ. ನಮಗೇನು ಹೇಳ್ತಾರೆ, ಏ ನಗರದಲ್ಲಿ ಜಾಸ್ತಿ ಮಳೆ ಬರುತ್ತಪ್ಪ, ನೀವು ಕೊಟ್ರಪ್ಪ ಬರತ್ತೆ ಅಂತ. ಯಾರು ಕೊಟ್ಟಿರೋದು? ಅಧಿಕಾರಿಗಳೇ ಕೊಟ್ಟಿರೋದು. ಕೃಷಿ ಇಲಾಖೆ ಕೊಟ್ಟಿರೋದು, ತೋಟಗಾರಿಕೆ ಇಲಾಖೆ ಕೊಟ್ಟಿದೆ. ನೋಡ್ರಪ್ಪ, ಇಂತಿಷ್ಟು ತಾರೀಕಿಂದ ನಿಮಗೆ ಮಳೆ ಜಾಸ್ತಿ ಬಂದರೆ ನೀವು ವಿಮೆ ವಿಮೆಯನ್ನು ಕಟ್ಟಿ, ವಿಮೆ ಕಟ್ಟಿದ್ದಕ್ಕೂ ನಿಮ್ಗೆ ಅಮೌಂಟ್ ಬರುತ್ತೆ, ಆದ್ರಿಂದ ನೀವು ಕಟ್ಟಿ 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 ಅಂತ ನಮ್ಗೆಲ್ಲರೂ ಹೇಳ್ತಾರೆ. ಹಂಗಾಗಿ ನಾವು ಏನು ಮಾಡಿದ್ವಿ, ಹೋ ಬರ್ಬೋದೇನೋ ಅಂತ ಹೇಳಿ ವಿಮಾ ಕಟ್ಟಿದ್ವಿ. ಕಟ್ಟಿದ ಅಮೌಂಟಲ್ಲೂ ಬರಲ್ಲ ಅಂದರೆ ನಾವೇನು ತಪ್ಪು ಮಾಡಿದ್ವಿ? ಯಾರು ತಪ್ಪು ಮಾಡಿದಾರ? ರೈತರು ಯಾರು ಒಬ್ರು ತಪ್ಪು ಮಾಡಿದಾರಾ? ಅಥವಾ ಮಳೆ ಬರಲಿಲ್ಲ, ಇದು ಏನಾದ್ರು ತಪ್ಪಿದ್ಯಾ? ನಮ್ಮಿಂದ ಏನಾದ್ರು ತಪ್ಪಾಗಿದ್ಯಾ? ಇಲ್ಲ. ಇದಕ್ಕೆ ಯಾರು ಸರಿ ಮಾಡಿಸ್ಕೊಡ್ಬೇಕು? ನಮಗೆ ಜಿಲ್ಲಾ ಪ್ರ ಜಿಲ್ಲಾ ಇದು ಯಾರು ಮಾಡ್ಕೊಡ್ಬೇಕು? ಡಿ ಸಿ ಅವರೇ ಮಾಡ್ಬೇಕು, ಮತ್ತೆ ಯಾರು ಇಲ್ಲ. ಹ್ಮ್ ಹ್ಮ್ ಆ ಜಿಲ್ಲೆ ಜಿಲ್ಲೆಯಲ್ಲಿ ನಮ್ಗಿರೋರು ಯಾರು? ಡಿ ಸಿನೇ. ಡಿ ಸಿ ಮನ್ಸು ಮಾಡಿದ್ರೆ ಮಾತ್ರ ನಮಗೆ ರೈತರಿಗೆ ನ್ಯಾಯ ಒದಗಿಸ್ಬೋದು. ಅದಕ್ಕೋಸ್ಕರ ನಾವೇನು ಮಾಡ್ತಿದ್ದೀವಿ ಅಂದರೆ, ಎಲ್ಲ ರೈತರು ನಮಗೆ ಡಿ ಸಿ ಅವ್ರು ಬಂದರೆ ಅವ್ರು ಮಾತ್ರ ನಮಗೆ ಅವ್ರ ಬಗ್ಗೆ ಮಾತ್ರ ಗೌರವ ಇರೋದು. ಅವ್ರು ಬಂದರೆ ನಮ್ಮನ್ನೇನೋ ರೈತರದ್ದು ಕಣ್ಣೀರು ಒರೆಸ್ಬೋದು. ಅವ್ರು ಬರೋ ತನಕ ನಾವು ಈ ಅನಿರ್ದಿಷ್ಟ ಮುಷ್ಕರವನ್ನು ಮುಂದುವರಿಸ್ತೀವಿ ಅಂತ ಹೇಳಿ ಈ ಮುಖಾಂತರ ನಿಮ್ಗೆಲ್ಲರಿಗೂ ಶುಭವನ್ನು ಕೇಳ್ತೇನೆ. ಈ ಬಂದಿರುವಂಥ ಎಲ್ಲ ರೈತರ ಮಿತ್ರರಿಗೂ ಶುಭಾಶಯ ಕೊಡ್ತಾ ನಮಸ್ಕಾರ.